Shri ಗುರುಭ್ಯೋ ನಮಃ. ನಿನ್ನಿನ ಕ್ಲಾಸಲ್ಲಿ ಭಗವದ್ಗೀತೆ ಮಹಾತ್ಮ್ಯ ಅಧ್ಯಾಯ ಎರಡು, ಶಿಲೆಯ ಮೇಲಿನ ಗೀತೆ ಮನಸ್ಸಿನ ಹೊಲೆ ಕಳೆದಾಗ ಅನ್ನೋದನ್ನ ತಿಳ್ಕೊತಾ ಇದ್ವಿ. ಇದರಲ್ಲಿ ದೇವಶರ್ಮ ಅನ್ನುವಂತಹ ಒಬ್ಬ ಬ್ರಾಹ್ಮಣ ತುಂಬ ಒಳ್ಳೆಯವನಾಗಿದ್ದ. ಅವನು ಅತಿಥಿ ಸತ್ಕಾರ ಮಾಡ್ತಾ ಇದ್ದ, ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ದ, ಆಮೇಲೆ ಒಳ್ಳೆ ವೇದ ಶಾಸ್ತ್ರಗಳೆಲ್ಲ ಅವನಿಗೆ ಗೊತ್ತಿತ್ತು, ದೇವ್ರ ಪೂಜೆ ತಪ್ಪದಂಗೆ ಮಾಡ್ತಾ ಇದ್ದ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಅವನಿಗೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರ್ಲಿಲ್ವಂತೆ. ಯಾರ್ಯಾರ ಮನೆಗೆ ಬರ್ತಾರೋ ಸಾಧು ಸಂತರು ಅವ್ರಿಗೆಲ್ಲ ಕೇಳ್ತಾ ಇದ್ದಿದ್ದು ಒಂದೇ ಪ್ರಶ್ನೆ, ಮನ್ಸಿಗೆ ನೆಮ್ಮದಿಗೆ ಏನಾದರೂ ಸೊಲ್ಯೂಷನ್ ಕೊಡಿ, ಮನ್ಸಿಗೆ ನೆಮ್ಮದಿಗೆ ಏನಾದರೂ ಸೊಲ್ಯೂಷನ್ ಕೊಡಿ ಅಂತ. ಒಬ್ರು ಸಾಧುಗಳು ಹೇಳ್ತಾರೆ, ನೀನ್ ಹೋಗಪ್ಪ ಸೌಪುರಕ್ಕೆ, ಮಿತ್ರವಾನ್ ಅಂತ ಒಬ್ಬ ಇದ್ದಾನೆ ಅಲ್ಲಿ ಕುರುಬ, ಅವನು ನಿನ್ನ ಮನಸ್ಸಿಗೆ ನೆಮ್ಮದಿಗೆ ಉಪಾಯ ಹೇಳ್ತಾನೆ ಅಂತ. ಆಯ್ತು, ಅದಕ್ಕೆ ದೇವಶರ್ಮ ತಡ ಮಾಡಲಿಲ್ಲ, ಸೌಪುರಕ್ಕೆ ಹೋಗ್ತಾನೆ. ಸೌಪುರಕ್ಕೆ ಹೋದಾಗ ಔಟ್ಸ್ಕರ್ಟ್ಸ್ ಆಫ್ ಸೌಪುರ ಇದು ಊರು, ಅಲ್ಲಿ ಒಂದು ನದಿ ಇರುತ್ತೆ. ಎಷ್ಟು ಆಶ್ಚರ್ಯ ಅಂದ್ರೆ, ಬಂಡೆ ಮೇಲೆ ಅವನು ಮಿತ್ರವಾನ್ ಕೂತಿರ್ತಾನೆ. ಅಲ್ಲಿ ಹುಲಿ ಇರುತ್ತೆ, ಸಿಂಹ ಇರುತ್ತೆ, ಆನೆ ಇರುತ್ತೆ, ಜಿಂಕೆನೂ ಇರುತ್ತೆ, ಮೊಲನೂ ಇರುತ್ತೆ. ಎಲ್ಲ ಫ್ರೆಂಡ್ಸ್ ಆಗಿರ್ತಾರೆ, ಯಾರು ಕೂಡ ಒಬ್ರಿಗೊಬ್ರು ದ್ವೇಷನೇ ಇರಲ್ಲ, ಅವ್ರಿಗೆ ಎನಿಮಿಟಿ ಅನ್ನೋದು ಇರಲ್ಲ. ಇವನಿಗೆ ಆಶ್ಚರ್ಯ ಆಗುತ್ತೆ. ಮಿತ್ರವಾನ್ ಆಮೇಲೆ he was under meditation, ಧ್ಯಾನ ಮಾಡ್ತಾ ಇರ್ತಾನೆ. ಎದ್ದಾಗ ಕೇಳಿದಾಗ ಇವನು ಹೇಳ್ತಾನೆ, ಮಿತ್ರವಾನ್ ಒಂದು ಕತೆ ಹೇಳಕ್ ಶುರು ಮಾಡ್ತಾನೆ. ಸೊ ಅವಾಗ ಏನಾಗತ್ತೆ, ಗೋದಾವರಿ ತೀರದಲ್ಲಿ ಪ್ರತಿಷ್ಠಾನ ಅನ್ನೋವಂಥ ಒಂದು ಸಿಟಿ, ಅದಕ್ಕೆ ವಿಕ್ರಮ ಅನ್ನೋವಂಥವನು ಒಬ್ಬ ಅರಸ ಆಗಿರ್ತಾನೆ, ಕಿಂಗ್. ದುರ್ದಮ ಅನ್ನೋವಂಥವನು ತುಂಬ ಕೆಟ್ಟವನು, ಬ್ರಾಹ್ಮಣ ಆಗಿದ್ರು ಕೂಡ, ವಿದ್ವಾಂಸರ ವಂಶದಲ್ಲಿ ಹುಟ್ಟಿದ್ರು ಕೂಡ ಅವನು ಬರೀ ದಾನ ತಗೋತಾ ಇರ್ತಾನೆ, ಬೇರೆಯವ್ರಿಗೆ ದಾನ ಕೊಡ್ತಾ ಇರಲ್ಲ. ಸೊ ಆ ರೀತಿ ಇದ್ದಾನೆ. ಇಷ್ಟೆಲ್ಲ ಕೆಟ್ಟ ಕೆಲಸ ಮಾಡಿರ್ತಾನಲ್ಲ ಅವನು. ಹಾಗಾಗಿ ಮುಂದೆ ಸತ್ತು ನರಕದಲ್ಲಿ ಬಂದು ಮತ್ತೆ ದುರಾಚಾರಿಗಳ ಕುಲದಲ್ಲಿ ಹುಟ್ಟಿ, ಅದಾದ್ಮೇಲೆ ಬೇಡಾಗಿ ಹುಟ್ಟುತ್ತಾನೆ. ಬೇಡ ಆಗಿ ಮತ್ತೆ ಸತ್ತು ಮತ್ತೆ ಏನಾಗ್ತಾನೆ, ಹುಲಿಯಾಗಿ ಹುಟ್ಟುತ್ತಾನೆ. ಈ ಕಡೆ ಅವನ ವೈಫು ದುರಾದರ್ಶೆ, ಅವಳು ಕೆಟ್ಟವಳೆ. ಇಬ್ಬರು ಹೆಸರಲ್ಲೇ ಗೊತ್ತಾಗುತ್ತೆ ನಮ್ಗೆ, ದುರ್ದಮ ದುರಾದರ್ಶೆ. ಸೊ ಅವಳು ಅಷ್ಟೇ, ಅವಳೇನ್ ಮಾಡ್ತಾಳೆ, ಮನೆ ಬಿಟ್ಟು ಓಡೋಗ್ಬಿಡ್ತಾಳೆ. ಓಡೋಗಿ ಯಾರೋ ಚಂಡಾಲನ್ ಮದ್ವೆ ಆಗ್ತಾಳೆ. ಅದಾಗಿ ಸತ್ತು ಮತ್ತೆ ಡಾಕಿನಿಯಾಗಿ ಪಿಶಾಚಿ ಆಗ್ತಾಳೆ. ಆಮೇಲೆ ಮತ್ತೆ ಏನಾಗ್ತಾಳೆ, ಸತ್ತು ಮೇಕೆ ಆಗಿ ಹುಟ್ಟುತ್ತಾಳೆ. ಒಂದಿನ ಈ ಮಿತ್ರವಾನ್ ಅನ್ನೋ ಅಂಥವನು ಶೆಫರ್ಡ್, ಕುರುಬ ಅಲ್ವಾ ಅವನು. ಸೊ ಅವನು ಕುರಿ ಕಾಯ್ತಾ ಇರ್ಬೇಕಾದ್ರೆ ಈ ಹುಲಿ ಬರುತ್ತಲ್ಲಿ. ಹುಲಿ ಬಂದ್ಬಿಟ್ಟು ಯಾವ ಕುರಿನೂ ಚೇಸ್ ಮಾಡಲ್ಲ. ಈ ಕುರಿ ಇರುತ್ತಲ್ಲ, ಅಂದ್ರೆ ಮೇಕೆ ಇರುತ್ತಲ್ಲ, ದುರಾದರ್ಶೆ ಅನ್ನೋಂಥವಳು ಮೇಕೆ ಆಗಿ ಹುಟ್ಟಿರ್ತಾಳಲ್ಲ, ಅವಳನ್ನೇ ಚೇಸ್ ಮಾಡಕ್ ಹೋಗ್ತಾನೆ. ಆಗ ಎಲ್ಲಾರ್ಗೂ ಹೆದರಿಕೆ ಆಗುತ್ತೆ. ಬಟ್ ನದಿ ಹತ್ರ ಹೋದ ತಕ್ಷಣ ಏನಾಗುತ್ತೆ, ಬೋತ್ ಮೇಕೆ ಮತ್ತೆ ಹುಲಿ ಅವರಿಬ್ರು ಹೆದರಿಕೆನೂ ಇರಲ್ಲ, ದ್ವೇಷನೂ ಇರಲ್ಲ, ಏನೂ ಇರಲ್ಲ. ಇಬ್ರು ಆರಾಮ್ ಫ್ರೆಂಡ್ಸ್ ತರ ಆಗ್ಬಿಡ್ತಾರೆ. ಅಲ್ಲಿ ತನಕ ನಾವು ತಿಳ್ಕೊಂಡ್ವಿ. ಅವರಿಬ್ರು ಏನ್ ಮಾಡ್ತಾರೆ, ಮೇಕೆ ಮತ್ತೆ ಹುಲಿ ಮಿತ್ರವಾನ್ ಹತ್ರ ಬಂದ್ಬಿಟ್ಟು, ಏನಿದು ಈ ತರ ಇಷ್ಟು ಆಶ್ಚರ್ಯ ಆಗ್ತಾ ಇದೆಯಲ್ಲ ಅಂತ ಹೇಳಿ ನಮ್ಗೆ ರೀಸನ್ ಬೇಕಲ್ಲ ಇದಕ್ಕೆ ಅಂತ ಕೇಳಿದಾಗ ಮಿತ್ರವಾನ್ಗೂ ಗೊತ್ತಿರಲ್ಲ. ಯಾಕಂದ್ರೆ ಅವನು ಪಾಪ ಹುಲಿ ಅಟ್ಯಾಕ್ ಮಾಡ್ತು ಅಂತ ಓಡೋಗ್ಬಿಟ್ಟಿರೋನೆ ಅಲ್ವಾ, ರೀಸನ್ ಗೊತ್ತಿರಲ್ಲ ಅವನಿಗೆ. ಆಗ ಅವನು ಅಲ್ಲೊಂದು ಕಪಿ ಕೂತಿರುತ್ತಂತೆ ಮರದ ಮೇಲೆ. ಆ ಕಪಿನ್ ಕೇಳಿದಾಗ ಕಪಿ ಹೇಳುತ್ತಂತೆ ಒಂದು ಕಥೆನ. ಅಲ್ಲಿ ಇಲ್ಲೇ ಒಂದು ಶಿವನ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಶಿವಾಲಯ, ಅಲ್ಲಿ ಬ್ರಹ್ಮ ಪ್ರತಿಷ್ಠಾಪನೆ ಮಾಡಿರುವಂತ ಶಿವಲಿಂಗ ಇದೆ. ಎಷ್ಟು ಪುರಾತನ ಇರಬೇಕದು, ಬ್ರಹ್ಮ ಪ್ರತಿಷ್ಠಾಪನೆ ಮಾಡಿರುವಂತ ಶಿವಲಿಂಗ ಇದೆ. ಸುಕರ್ಮ ಅನ್ನುವಂಥವನು ಒಬ್ಬ ಬ್ರಾಹ್ಮಣ, ಅಲ್ಲೊಬ್ಬ ಪುರೋಹಿತ ಬೇಕಲ್ಲ ಶಿವಂದು ಪೂಜೆ ಮಾಡೋದಿಕ್ಕೆ. ಅವನೇನ್ ಮಾಡ್ತಾ ಇರ್ತಾನೆ, ಆ ಶಿವಲಿಂಗನ ನದಿ ಇತ್ತಲ್ವಾ ಅಲ್ಲಿ, ಆ ನದಿ ನೀರಿಂದ ನೀರ್ ತಗೊಂಬರೋದು, ಅಭಿಷೇಕ ಮಾಡೋದು. ಆಮೇಲೆ ಶಿವನ್ಗೆ ಪೂಜೆಗೆ ಇವಾಗ ನಾವು ದೇವಸ್ಥಾನದಲ್ಲೆಲ್ಲ ನೋಡ್ತೀವಲ್ವಾ, ಹಣ್ಣು ಬೇಕು, ಹೂವ ಬೇಕು, ಎಲ್ಲ ಬೇಕಲ್ಲ. ಕಾಡಲ್ಲಿ ಯಾವ ಹಣ್ಣುಗಳು ಬೆಳೀತಾ ಇರುತ್ತಲ್ಲ ಆ ಹಣ್ಣನ್ನೇ ಅವನು ಶಿವನಿಗೆ ಆಫರಿಂಗ್ ಮಾಡ್ತಾ ಇರ್ತಾನೆ, ನೈವೇದ್ಯ ಮಾಡ್ತಾ ಇರ್ತಾನೆ. ಆಮೇಲೆ ಅದೇ ರೀತಿ ಹೂವಗಳು ಬೇಕು ಶಿವನ್ಗೆ ಅಲಂಕಾರ ಮಾಡೋದಿಕ್ಕೆ, ಹಾರ ಎಲ್ಲ ಮಾಡೋದಿಕ್ಕೆ. ಆಗ ಕಾಡಲ್ಲಿ ಯಾವ ಹೂವುಗಳು ಸಿಗ್ತಾ ಇರುತ್ತೆ ಆ ಹೂವನ್ನ ಉಪಯೋಗಿಸ್ಕೊಂಡು ಅವನೇನ್ ಮಾಡ್ತಾ ಇರ್ತಾನೆ, ಶಿವನಿಗೆ ಅರ್ಚನೆ ಮಾಡ್ತಾ ಇರ್ತಾನೆ. ಬಟ್ ಇವನು ಸಿಟಿಲಿರಲ್ಲ. ಒಂದಿನ ಏನಾಗುತ್ತೆ, ಇದೇ ತರ ತುಂಬಾ ಕಾಲ ಕಳೆಯುತ್ತೆ, ಬಟ್ ತುಂಬಾ ಶ್ರದ್ಧೆಯಿಂದ ಮಾಡ್ತಾ ಇರ್ತಾನೆ ಪೂಜೆ. ಕಾಲ ಕಳೆದಾಗ ಒಂದಿನ ಒಬ್ರು ತಪಸ್ವಿಗಳು ಅಲ್ಲಿಗೆ ಬರ್ತಾರೆ, ಅತಿಥಿಗಳು. ಅಲ್ಲಪ್ಪ, ಅವಾಗ ಸುಕರ್ಮಂಗೆ ತುಂಬಾ ಖುಷಿ ಆಗುತ್ತೆ, ಕಾಡೊಳಗಡೆ ಒಂದು ದೇವಸ್ಥಾನಕ್ಕೆ ಯಾರಾದ್ರೂ ಒಬ್ರು ಹುಡ್ಕೊಂಡ್ ಬರ್ಬೇಕು ಅಂದ್ರೆ ಆ ತುಂಬಾ ಖುಷಿ ಆಗತ್ತೆ. ಅವಾಗ ಇವನೇನ್ ಮಾಡ್ತಾನೆ, ಶಿವನ್ಗೆಲ್ಲ ಇಟ್ಟಿರ್ತಾನಲ್ಲ ನೈವೇದ್ಯಕ್ಕೆ, ಆ ಹಣ್ಣುಗಳನ್ನೆಲ್ಲ ಕೊಟ್ಟು ಆ ಅತಿಥಿ ಸತ್ಕಾರ ಮಾಡ್ತಾನೆ. ಅಂದ್ರೆ ಅತಿಥಿಗಳಿಗೆ ಒಳ್ಳೆ ಚೆನ್ನಾಗಿ ನೋಡ್ಕೋತಾನೆ. ಆಗ ಅತಿಥಿಗೆ ತುಂಬಾ ಖುಷಿ ಆಗತ್ತಂತೆ ಆ ಗೆಸ್ಟ್. ಅವ್ರು ಹೇಳ್ತಾರಂತೆ, ಅಲ್ಲಪ್ಪ ನೀನೇನಿದು ದಿನಾ ಪೂರ್ತಿ ಕಾಡಲ್ಲಿ ಬೆಳೆಯುವಂತ ಹಣ್ಣು ಹಂಪಲುಗಳನ್ನೆಲ್ಲ ತಿಂದ್ಕೊಂಡು ನೀನು ಶಿವನ್ನ ಪೂಜೆ ಮಾಡ್ತಾ ಇದೆಯಲ್ಲ, ಏನ್ ರೀಸನ್, ನಿನಗೇನ್ ಬೇಕು ಇದರಿಂದ, ಯಾಕೆ ಅಂತ. ಯಾಕಂದ್ರೆ ನಾವೆಲ್ಲ ಮಾಡೋರು ಏನ್ ಮಾಡ್ತೀವಿ, ಪೂಜೆ ಮಾಡೋರು ನಮಗೊಂದು ಉದ್ದೇಶ ಇರುತ್ತಲ್ವಾ. ಯಾವ ಅಭಿಷೇಕ ಮಾಡಿಸಿದ್ರು ಇಷ್ಟುದ್ದಲ್ಲಿ ಇಷ್ಟು ಸೆವೆಂಟಿ ಫೈವ್ ಹಂಡ್ರೆಡ್ ರುಪೀಸ್ದು ಪಂಚಾಮೃತ ಅಭಿಷೇಕ ಕೊಟ್ಬಿಡೋದು, ಲಕ್ಷಗಟ್ಲೆದು ಡಿಮ್ಯಾಂಡ್ ಭಗವಂತನ ಮುಂದೆ ಇಡೋದು ಅಲ್ವಾ. ಆ ಥರ ಮಾಡ್ತೀವಲ್ವಾ. ಅದಕ್ಕೆ ಅತಿಥಿಗಳು ಕೇಳ್ತಾರಂತೆ, ಏನಪ್ಪ ನೀನು ಕಾಡಲ್ಲೇ ಇದೆಯಾ, ಕಾಡಲ್ಲಿರೋ ಹಣ್ಣು ಹಂಪ್ಲು ಹೂವನ್ನೆಲ್ಲ ತಗೊಂಡ್ ಬಂದು ಇಲ್ಲಿ ಪೂಜೆ ಮಾಡ್ಬಿಟ್ಟು ಯಾವ ಉದ್ದೇಶಕ್ಕೋಸ್ಕರ ನೀನು ಶಿವನ್ನ ಪೂಜೆ ಮಾಡ್ತಾ ಇದ್ಯಾ ಅಂತ ಕೇಳಿದಾಗ ಆಗ ಅವನು ಹೇಳ್ತಾನಂತೆ, ಸುಕರ್ಮ, ನನಗೆ ಯಾವ ಫಲನೂ ಬೇಕಾಗಿಲ್ಲ, ನನಗೆ ಜ್ಞಾನ ಸಿಗಬೇಕು ಅಂತ ನಾನು ಶಿವನನ್ನ ಆರಾಧನೆ ಮಾಡ್ತಾ ಇದ್ದೀನಿ. ಒಳ್ಳೆ ಭಗವಂತನ ಜ್ಞಾನ ನನಗೆ ಗೊತ್ತಾಗಬೇಕು, ಅದಕ್ಕೆ ನಾನು ಶಿವನಿಗೆ ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ನೀವಿವತ್ತು ಬಂದಿದ್ದೀರಾ, ದೊಡ್ಡ ಮಹಾತ್ಮರು, ನನ್ನ ಭಾಗ್ಯ. ಇಷ್ಟು ದಿನ ನಾನು ಏನು ಅರ್ಚನೆ ಮಾಡದ್ನಲ್ಲ ಶಿವನ್ಗೆ, ಸಾರ್ಥಕ ಆಯ್ತು ಅಂತ ಅನ್ಕೋತೀನಿ. ಶಿವನೇ ಮೋಸ್ಟ್ಲಿ ನಿಮ್ಮನ್ನ ಕಳಿಸ್ಕೊಟ್ಟಿರ್ಬೇಕು. ನೀವು ಅದು ಕೇಳಿದಿರಲ್ಲ ನನಗೆ, ಸುಮ್ಮನೆ ಬಂದ್ರಿ ಹಣ್ಣು ತಿಂದ್ರಿ ಹೋದ್ರಿ ಅಂತ ಅಲ್ಲ, ಏನಪ್ಪಾ ಏನ್ ಉದ್ದೇಶಕ್ಕೋಸ್ಕರ ಶಿವನ್ ಪೂಜೆ ಮಾಡ್ತಿದ್ಯಾ ಅಂತ ಕೇಳಿದ್ರಲ್ಲ, ಅದೇ ನನಗೆ ದೊಡ್ಡ ಭಾಗ್ಯ, ಒಳ್ಳೆ ಅನುಗ್ರಹ ಮಾಡಿದೀರಾ ನನ್ನ ಮೇಲೆ ನೀವು ಅಂತ ಹೇಳ್ತಾರೆ. ಆಗ ತಪಸ್ವಿ ತುಂಬಾ ಖುಷಿಯಾಗತ್ತೆ. ಬಂಡೆ ಮಿತ್ರವಾನ್ ಕೂತ್ಕೊಂಡು ಧ್ಯಾನ ಮಾಡ್ತಿದ್ನಲ್ಲ ಅದೇ ಬಂಡೆ, ಆ ಬಂಡೆ ಮೇಲೆ ಏನ್ ಮಾಡ್ತಾನೆ, ಗೀತೆದು ಎರಡನೇ ಅಧ್ಯಾಯ ಸೆಕೆಂಡ್ ಚಾಪ್ಟರ್ನ ಬರೀತಾರಂತೆ ತಪಸ್ವಿಗಳು. ಬರೆದು ಬಿಟ್ಟು ಸುಕರ್ಮಂಗ್ ಹೇಳ್ತಾರಂತೆ, ನೋಡಪ್ಪ ದಿನಾ ನೀನ್ ಇದನ್ನ ಓದ್ತಾ ಇರು, ನೀನು ಓದಿದ್ರೆ ನೀನ್ ಏನ್ ಅನ್ಕೊಂಡಿದ್ಯೋ ನಿನ್ನ ಆಸೆ ಪೂರೈಸುತ್ತೆ. ಅವನ ಆಸೆ ಏನಾಗಿತ್ತು, ಭಗವಂತನ ಮೇಲೆ ಜ್ಞಾನ ಅನ್ನುವಂಥದ್ದು ನನಗೆ ಸಿಗಬೇಕು ಅನ್ನುವಂಥದ್ದು ಅವನ ಆಸೆ ಆಗಿತ್ತಲ್ವಾ. ಅದಕ್ಕೋಸ್ಕರ ಆ ರೀತಿ ಹೇಳಿ ಅತಿಥಿಗಳೇನಾಗ್ತಾರೆ, ಅದೃಶ್ಯರಾಗ್ಬಿಡ್ತಾರಂತೆ, ಮಾಯ ಆಯ್ತಾ. ಆಮೇಲೆ ಸುಕರ್ಮಂಗೆ ಆಶ್ಚರ್ಯ ಆಗುತ್ತಂತೆ, ಯಾರು ಬಂದಿದ್ದಾಗಾರೆ, ಕಾಡಲ್ಲಿ ಜನಗಳು ಬರೋದೇ ಇಲ್ಲ ಅಲ್ವಾ, ಅಂಥದ್ರಲ್ಲಿ ಒಬ್ರು ತಪಸ್ವಿಗಳು ಬಂದು ನಿನ್ನ ಉದ್ದೇಶ ಏನು ಅಂತ ಕೇಳಿ ಆಮೇಲೆ ಗೀತೆ ಎರಡನೇ ಅಧ್ಯಾಯ ಬರೆದು ಮಾಯನೇ ಆಗ್ಬಿಟ್ರಲ್ಲಪ್ಪ ಅಂತ ಅವನೇನ್ ಮಾಡ್ತಾನೆ, ಅವನ್ ಡೈಲಿ ಕೆಲಸ ಏನೋ ಶಿವನ್ಗೆ ಪೂಜೆ ಮಾಡುವಂಥದ್ದು, ನೀರಲ್ಲಿ ನದಿ ನೀರಲ್ಲಿ ಅಭಿಷೇಕ ಮಾಡೋದು, ಹಣ್ಣು ಹಂಪಲುಗಳು ಕಾಡಲ್ಲಿ ಬೆಳೆಯೋದನ್ನೇ ತಗೊಂಡ್ ಬಂದು ನೈವೇದ್ಯಕ್ಕಿಡೋದು, ಕಾಡಲ್ಲಿರೋ ಹೂವನ್ನೇ ತಗೊಂಡ್ ಬಂದು ಅರ್ಚನೆ ಮಾಡೋದು, ಜೊತೆಲಿ ಫ್ರೀ ಟೈಮ್ ಇರ್ತಾ ಇತ್ತಲ್ಲ ಅವಾಗೆಲ್ಲ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಆ ಬಂಡೆ ಮೇಲೆ ಗೀತೆದು ಸೆಕೆಂಡ್ ಚಾಪ್ಟರ್ ಏನ್ ಬರ್ದಿರ್ತಾರಲ್ಲ ತಪಸ್ವಿಗಳು ಅದನ್ನ ಓದ್ತಾ ಇರೋದಂತೆ. ಈ ತರ ಅವನ್ ಮಾಡ್ತಾನಲ್ಲ, ಅದರಿಂದ ಏನ್ ರಿಸಲ್ಟ್ ಸಿಕ್ತು ಅಂತಂದ್ರೆ, ಅವನ್ ಎಲ್ಲೆಲ್ಲಿ ಕಾಲಿಡ್ತಾನಲ್ಲ ಆಟೋಮೆಟಿಕಲಿ ಅಲ್ಲೆಲ್ಲ ಶಾಂತಿ ಸಿಕ್ಕಕ್ ಶುರುವಾಗೋಯ್ತಂತೆ. ಅದೇ ಇಲ್ಲಿಂದು ಇದು ಸ್ಪೆಷಾಲಿಟಿ. ಆಮೇಲೆ ಹಸುವು ಬಾಯಾರಿಕೆ ಅನ್ನೋದೇ ಹೊರಟೋಯ್ತಂತೆ. ಎಲ್ಲೋ ಅವನಿಗೆ ಮಾತ್ರ ಅಲ್ಲ, ಅವನು ಯಾವ ಜಾಗಕ್ಕೆ ಹೋಗ್ತಾ ಇದ್ನೋ ಅಲ್ಲೆಲ್ಲ ಪ್ರಾಣಿಗಳಿದ್ರೆ ಪ್ರಾಣಿಗಳು, ಮನುಷ್ಯರಿದ್ರೆ ಮನುಷ್ಯರು, ಅವ್ರು ಯಾರಿಗೂ ಹಸುವೇನೂ ಆಗ್ತಾ ಇರ್ಲಿಲ್ವಂತೆ, ಬಾಯಾರಿಕೆನೂ ಆಗ್ತಾ ಇರ್ಲಿಲ್ವಂತೆ. ಆ ತರ ಇವನಿಗೆ ಸಿದ್ಧಿ ಸಿಕ್ತಂತೆ. ಯಾಕೋ ಯಾವ್ದಕ್ಕೋಸ್ಕರ? ಗೀತೆ ಎರಡನೇ ಅಧ್ಯಾಯ ದಿನಾ ಓದ್ತಾ ಇದ್ನಲ್ಲ ಅದಕ್ಕೋಸ್ಕರ. ಆಯ್ತು. ಆಮೇಲೆ ಇವನು ಹೇಳ್ತಾನೆ, ಈ ರೀತಿ ಆಯ್ತಪ್ಪ, ಯಾವ್ಯಾವ ಪ್ರಾಣಿಗಳಿದ್ವಲ್ಲ ಅವರಲ್ಲೂ ಎನಿಮಿಟಿ ಅನ್ನೋದೆಲ್ಲ ಹೊರಟೋಯ್ತು ಅಂತ ಹೇಳಿ ಆ ಕಪಿ ಹೇಳುತ್ತಂತೆ. ಇದೆಲ್ಲ ಅದ್ರ ಫಲ. ಯಾಕೆ ಹುಲಿ ಮೇಕೆನ ಚೇಸ್ ಮಾಡ್ಕೊಂಡು ಬಂದ್ರೂ ಕೂಡ ಹುಲಿ did not felt like ಮೇಕೆನ ತಿನ್ಬೇಕು ಅಂತ, ಮೇಕೆಗೂ ಕೂಡ ಹುಲಿ ಮೇಲೆ ಹೆದರಿಕೆ ಅನ್ನೋದು ಹೊರಟೋಯ್ತು. ಯಾಕೆ ಅಂದ್ರೆ ಸುಕರ್ಮ ಮಾಡಿದ್ನಲ್ಲ ಆರಾಧನೆ, ಗೀತೆ ಎರಡನೇ ಅಧ್ಯಾಯ ಓದುವಂಥದ್ದು, ಅದ್ರ ಫಲ ಇದು ಅಂತ ಕಪಿ ಹೇಳುತ್ತಂತೆ ಮಿತ್ರವಾನ್ಗೆ. ಮಿತ್ರವಾನ್ ಇದನ್ನೆಲ್ಲ ಯಾರಿಗೆ ಹೇಳ್ತಾರೆ? ದೇವಶರ್ಮನಿಗೆ ಹೇಳ್ತಾರೆ.
ದೇವಶರ್ಮಂಗೆ ಅಷ್ಟು ಹೇಳ್ಬಿಟ್ಟು ಹೇಳ್ತಾರಂತೆ, ನಾನು ಇವಾಗ ಏನು ಸಿದ್ಧಿ ಸಿಕ್ಕಿದೆಯಲ್ಲ, ಇಲ್ಲ ಆರಾಮ್ ಕೂತಿದ್ದೀನಲ್ಲ ನಾನು ಮೆಡಿಟೇಷನ್ ಮಾಡಿಕೊಂಡು, ಯಾಕೆ ಅಂದರೆ ಇದ್ರದ್ದೇ ಫಲ ಅಂತ ಹೇಳ್ತಾರಂತೆ. ನಿನ್ನ ಸಮಸ್ಯೆಗೂ ಇದೇ ಉತ್ತರ ಅಪ್ಪ ದೇವಶರ್ಮ ಅಂತ. ದೇವಶರ್ಮನ್ ಸಮಸ್ಯೆ ಏನಿತ್ತು? ಮನ್ಸಿಗೆ ನೆಮ್ಮದಿನೇ ಇಲ್ಲ ಅನ್ನೋವಂಥದ್ದೇ ಅವನ ಸಮಸ್ಯೆ ಅಲ್ವಾ? ಇದೇ ಉತ್ತರ ಅಂತ ಹೇಳಿದಾಗ ದೇವಶರ್ಮ ಮತ್ತೇನ್ ಮಾತಾಡಲ್ವಂತೆ, ಸಿಕ್ಬಿಡ್ತಲ್ಲ ಆನ್ಸರು. ಸೀದಾ ಊರಿಗೆ ಹೋಗ್ತಾನಂತೆ, ಪುರಂದರಪುರಕ್ಕೆ ಹೋಗ್ತಾನೆ. ಅಲ್ಲಿ ಹೋದವನೇ ಊರಿನ ದೇವಸ್ಥಾನಕ್ಕೆ ಆಗ ಒಬ್ರು ತಪಸ್ವಿಗಳು ಬಂದಿದ್ರಂತೆ. ಆ ತಪಸ್ವಿಗಳ ಹತ್ರ ಹೋಗಿ ಬೇಡ್ಕೋತಾನಂತೆ, ದಯವಿಟ್ಟು ಗೀತೆ ಎರಡನೇ ಅಧ್ಯಾಯದ ಉಪದೇಶ ಕೊಡಿ ನನಗೆ, ನಾನು ಗೀತೆ ಎರಡನೇ ಅಧ್ಯಾಯನ ಪಠನೆ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ. ಆಗ ತಪಸ್ವಿಗಳಿಂದ ಉಪದೇಶ ಪಡಿತಾನೆ. ಆಮೇಲೆ ಪ್ರತಿದಿನ ಅವನು ಗೀತೆ ಎರಡನೇ ಅಧ್ಯಾಯನ ಓದೋದಕ್ಕೆ ಶುರು ಮಾಡ್ತಾನೆ. ಕೊನೆಗೆ ಅವನು ಏನು ಬಯಸಿದ್ದ ನೆಮ್ಮದಿ, ಮನಸ್ಸಿನ ನೆಮ್ಮದಿ, ಅದು ಅವನಿಗೆ ಸಿಕ್ಕತ್ತೆ. ಅಷ್ಟೇ ಅಲ್ಲ, ಮನಸ್ಸಿನ ನೆಮ್ಮದಿ ಸಿಕ್ಕಿದ್ದು ಅವನು ಈ ದೇಹದಲ್ಲಿದ್ದಾಗ, ಅಂದ್ರೆ ಸಾಯೋ ತನಕ ನೆಮ್ಮದಿಯಾಗಿದ್ದ. ದೇಹ ಬಿಟ್ಟ ಮೇಲೆ, ಸತ್ತ ಮೇಲೆ ಮುಕ್ತಿ ಕೂಡ ಸಿಕ್ತಂತೆ ಅವನಿಗೆ, ಮೋಕ್ಷನೇ ಸಿಕ್ಬಿಡ್ತು. ಗೀತೆ ಎರಡನೇ ಅಧ್ಯಾಯ ಓದಿದ್ದಕ್ಕೆ ಮೋಕ್ಷ. ಗೀತೆ ಒಂದನೇ ಅಧ್ಯಾಯ ಓದಿ ಗಿಣಿ, ವೇಶ್ಯೆ, ಆಮೇಲೆ ಸುಶರ್ಮ ಇವ್ರಿಗೂ ಎಲ್ಲ ಮೋಕ್ಷ ಸಿಕ್ತಲ್ವಾ? ಅಂದ್ರೆ Gita is not an ordinary thing. ನಮಗೆ ಇಹದಲ್ಲೂ ಕೂಡ ನಮಗೆ ಒಳ್ಳೇದನ್ನ ಮಾಡುತ್ತೆ, ಪರದಲ್ಲೂ ನಮಗೆ ಮೋಕ್ಷವನ್ನ ತಂದುಕೊಡುವಂತಹ ಅತ್ಯುತ್ತಮವಾಗಿರುವಂತಹ ಭಗವಂತನ ಗೀತೆ, ಹ್ಮ್ ಭಗವದ್ಗೀತೆ ಆಯ್ತಾ? ಇದು ಎರಡನೇ ಅಧ್ಯಾಯದ ಮಹಿಮೆನ ಹೇಳಿದ್ರೆ, ಭಗವದ್ಗೀತೆ ಎರಡನೇ ಅಧ್ಯಾಯ ಇದೆಯಲ್ಲ, ಅದಕ್ಕೆ ಹೇಗೆ ನಾವು ಕೋರಿಲೇಟ್ ಮಾಡ್ಕೊಳೋದು ಇದನ್ನ ಅಂತ ಅಂದ್ರೆ, ದೇವಶರ್ಮ ತುಂಬಾ ಒಳ್ಳೆ ವ್ಯಕ್ತಿ ಅಲ್ವಾ? ಏನೆಲ್ಲ ಕೆಲಸ ಮಾಡಿದ್ರು ಕೂಡ ದೇವ್ರ ಪೂಜೆ ಮಾಡ್ತಾನೆ, ಯಜ್ಞ ಯಾಗಾದಿಗಳನ್ನ ಮಾಡ್ತಾನೆ, ಅತಿಥಿ ಸತ್ಕಾರ ಮಾಡ್ತಾನೆ. ಇಷ್ಟೆಲ್ಲ ಮಾಡಿದ್ರು ಒಂದೇ ಒಂದು ವಾಸ್ ಲ್ಯಾಕಿಂಗ್, ಯಾವುದದು? ಮನಸ್ಸಿಗೆ ನೆಮ್ಮದಿ. ಅದೇ ಥರ ಸುಮ್ಮನೆ ನಾನು ಕೆಲಸ ಮಾಡಿಬಿಟ್ಟೆ, ಕರ್ಮ ಮಾಡಿದೆ ಅಂದ ಮಾತ್ರಕ್ಕೆ ನನಗೆ ಸುಖ ಸಿಗಬೇಕು ಅಂತಿಲ್ಲ, ಅದನ್ನ ನಾವು ತಿಳ್ಕೋಬೇಕು. ಅದೇ ಇದು ಏನಾಯ್ತು ಅಂದ್ರೆ, ದೇವಶರ್ಮಗೆ ಈ ರೀತಿ ಆಯ್ತಲ್ವಾ, ಅದೇ ಥರ ಪರಿಸ್ಥಿತಿ ಅರ್ಜುನನ್ ಕೂಡ ಬಂದಿತ್ತು. ಅವನು ಎಲ್ಲದ್ ಬಂದ? ಆಸ್ ಎ ಕ್ಷತ್ರಿಯ ವಾರ್ ಫೀಲ್ಡ್ಗೆ ಬಂದ, ಯುದ್ಧ ಮಾಡಬೇಕು ಅಂತ. ಕೈಯಲ್ಲಿ ಗಾಂಡೀವ ಹಿಡ್ಕೊಂಡಿದ್ದಾನೆ, ಹೆಗ್ಲಲ್ಲಿ ಬಿಲ್ಲುಗಳನ್ನ ಇಟ್ಕೊಂಡಿದ್ದಾನೆ. ಅದು ಯಾರು? ಸಾಕ್ಷಾತ್ ಕೃಷ್ಣ ಪರಮಾತ್ಮ ರಥ ಓಡಿಸ್ಕೊಂಡು ಬಂದಿದ್ದಾನೆ ಅರ್ಜುನಂದು. ಅಲ್ಲಿ ಅರ್ಜುನನ್ಗೆ ಏನು ಕನ್ಫ್ಯೂಷನ್ನು, ಯುದ್ಧ ಮಾಡ್ಬೇಕಾ ಯುದ್ಧ ಮಾಡಬಾರ್ದ ಅಲ್ವಾ? ಜನನ್ನೆಲ್ಲ ನೋಡ್ಬಿಟ್ಟ ಅವನ ರಿಲೇಟಿವ್ಸು, ನಾನು ಯುದ್ಧ ಮಾಡಲ್ಲ ಅಂತ ಕೂತ್ಬಿಟ್ಟ ಅಲ್ವಾ? ಅದೇ ಥರ ದೇವಶರ್ಮಂಗೂ ಕೂಡ ಎಷ್ಟೆಲ್ಲ ದೇವ್ರ ಪೂಜೆ ಮಾಡ್ದ, ಏನೆಲ್ಲ ಮಾಡ್ದ, ಆದ್ರೆ ಕೊನೆಗೆ ಮೈಂಡಲ್ಲಿ ಕನ್ಫ್ಯೂಷನ್ನು, ನೆಮ್ಮದಿ ಅನ್ನೋವಂಥದ್ದೇ ಇಲ್ಲ. ಆ ರೀತಿ ಆಯ್ತು. ಹೇಗೆ ಅರ್ಜುನ ಕೊನೆಗೆ ಎರಡನೇ ಅಧ್ಯಾಯದಲ್ಲಿ ಕೇಳ್ತಾನೆ, ಕೃಷ್ಣ ನನಗೆ ಯಾಕೋ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಾ ಇದೆಯಪ್ಪ, ಯುದ್ಧ ಮಾಡಬೇಕು ಯುದ್ಧ ಮಾಡಬೇರ್ದು, I am totally confused. ಒಂದು ಕೆಲಸ ಮಾಡ್ತೀನಿ, ನಾನು ನಿನಗೆ ಸರೆಂಡರ್ ಆಗ್ತಾ ಇದ್ದೀನಿ, ನೀನು ನನ್ನನ್ನು ಶಿಷ್ಯನ ಥರ ಸ್ವೀಕಾರ ಮಾಡು, ನೀ you become my teacher, ನೀನು ಹೇಳಪ್ಪ ನಾನು ಏನು ಮಾಡಬೇಕು ಅಂತ, what is right and what is wrong ಅದನ್ನು ಹೇಳು ಅಂತ ಅರ್ಜುನ ಹೇಳ್ತಾನೆ. ಅದೇ ಥರ ದೇವಶರ್ಮ ಏನಂತ ಹೇಳ್ತಾನೆ ತಪಸ್ವಿಗಳ ಹತ್ರ, ತಪಸ್ವಿಗಳೇ ನನಗೆ ಮನ್ಸಿಗೆ ನೆಮ್ಮದಿನೇ ಇಲ್ಲ, ದಯವಿಟ್ಟು ಇದಕ್ಕೇನಾದರೂ ಉಪಾಯ ಕೊಡಿ ಅಂತ ಕೇಳ್ತಾನೆ. This is ಇವರಿಬ್ಬರ ಮಧ್ಯ ಕೋರಿಲೆವೆನ್ಸು. ಇದಾದ್ಮೇಲೆ ನೆಕ್ಸ್ಟ್ ಯಾರು ಬರ್ತಾರೆ? ದೇವಶರ್ಮ ಮಿತ್ರವಾನ್ ಹತ್ರ ಹೋಗ್ತಾನಲ್ವಾ. ಮಿತ್ರವಾನ್ದು ಸ್ಟೋರಿ ಏನು ಅಂತಂದ್ರೆ, ಗೀತೆ ಎರಡನೇ ಅಧ್ಯಾಯನ ಅವನು ಓದಿ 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 ಮಿತ್ರವಾನು ಬಂಡೆ ಮೇಲೆ ಕಪಿ ಹೇಳುತ್ತಲ್ಲ, ಈ ಬಂಡೆ ಮೇಲೆ ಬರ್ದಿದ್ದಾರೆ ಅಂತ, ಅದನ್ನ ಓದ್ಕೊಂಡು ಮಿತ್ರವಾನ್ ಎಂತ ಸಿದ್ಧಿ ಪಡೆದಿದ್ದ ನೋಡಿ. ಮೆಡಿಟೇಷನ್ ಮಾಡ್ಕೊಂಡು ಕೂತಿದ್ದ. ಎಲ್ಲಾದ್ರೂ ಕುರಿ ಕಾಯೋರು ಮೆಡಿಟೇಷನ್ ಮಾಡೋದನ್ನ ನೋಡಿದೀರಾ? ಇವನು ಧ್ಯಾನ ಮಾಡ್ಕೊಂಡು ಹೃದಯದಲ್ಲಿ ಭಗವಂತನ ನೋಡ್ತಾ ಇದ್ದ ಅಂತಂದ್ರೆ ಇವನ್ ಯಾರು? ಒಬ್ಬ ಕುರುಬ. ಹಾಗಂತ ಭಗವದ್ಗೀತೆ ಬರೀ ಒಂದು ಜಾತಿಗೆ ಸೀಮಿತ ಅಲ್ಲ. ಮಹಾಭಾರತ ವೇದವ್ಯಾಸರು ಕೊಟ್ಟಿದ್ದೇನೆ. ವೇದಗಳು, ಉಪನಿಷತ್ಸುಗಳು, ಪುರಾಣಗಳನ್ನ ಓದೋದಕ್ಕೆ ಯಾರಿಗ ಅಧಿಕಾರ ಇಲ್ವೋ, ಅಂದ್ರೆ ದ್ವಿಜ ಬಂಧುಗಳು, ನೋಡಕ್ಕೆ ಬ್ರಾಹ್ಮಣರವರು, ಬ್ರಾಹ್ಮಣರ ಜಾತಿಲಿ ಹುಟ್ಟಿರ್ತಾರೆ, ಆದ್ರೆ ಬ್ರಾಹ್ಮಣರು ಮಾಡುವಂತಹ ಯಾವ ಕೆಲಸನೂ ಅವ್ರು ಮಾಡ್ತಾ ಇರಲ್ಲ. ಪಠಣ ಪಾಠಣ, ಯಜನ ಯಾಜನ, ದಾನ ಪ್ರತಿಗ್ರಹ ಇದ್ಯಾವುದು ಮಾಡ್ತಿರಲ್ಲ. ಬ್ರಹ್ಮಜ್ಞಾನ ಅವ್ರಿಗೆ ಬೇಕಾಗಿರಲ್ಲ. ಅವರೆಲ್ಲ ಏನು ಅಂದ್ರೆ ನಾಮಕಾವಾಸ್ತೆ ಬ್ರಾಹ್ಮಣರ ಜಾತಿಲಿ ಹುಟ್ಟಿರ್ತಾರೆ. ಅವ್ರನ್ನೆಲ್ಲ ದ್ವಿಜ ಬಂಧು ಅಂತ ಕರೀತಾರೆ. ಅಂದ್ರೆ ಬ್ರಾಹ್ಮಣ ಬಂಧು, ಬ್ರಾಹ್ಮಣ ಅಲ್ಲ ಅವರು. ಅವರು ಸ್ತ್ರೀಯರು ಮತ್ತೆ ಶೂದ್ರಾದಿಗಳು. ಇವರೆಲ್ಲರಿಗೂ ಯಾವುದನ್ನ ರಚನೆ ಮಾಡಿದ್ದಾರೆ ಅಂದ್ರೆ ಮಹಾಭಾರತವನ್ನ ವೇದವ್ಯಾಸರು ರಚನೆ ಮಾಡಿಕೊಟ್ಟಿದ್ದಾರೆ. ವೇದಗಳಿರೋದಕ್ಕಿಂತ ಇನ್ನೂ ಹೆಚ್ಚಿಂದು ಮಹಾಭಾರತದಲ್ಲಿದೆ ಅಂತ ನಾನು ಅವತ್ತೇ ಹೇಳಿದೆ. ತಕ್ಕಡಿಲಿ ತೂಕ ಹಾಕಿದ್ದಕ್ಕೆ ವೇದ, ಉಪನಿಷತ್ಸು, ಪುರಾಣಗಳು ಒಂದ್ ಕಡೆ ಇಟ್ಟು ಮಹಾಭಾರತನ ಒಂದ್ ಕಡೆ ಇಟ್ಟರೆ ಮಹಾಭಾರತನೇ ಭಾರವಾಗಿ ತೂಗ್ತಂತೆ. ಅದಕ್ಕೆ ಅದು ತತ್ವಜ್ಞಾನದಲ್ಲಿ ಭಾರವಾಗಿರೋದ್ರಿಂದ ಅದು ಮಹಾಭಾರತ ಅಂತ ಹೆಸರು ಬಂತು. ಹಾಗಾಗಿ ಇಂತಹ ಮಹಾಭಾರತದ ಅಧಿಕಾರ ನಮ್ಮೆಲ್ರಿಗೂ ಕೊಟ್ಟಿದ್ದಾರೆ ವೇದವ್ಯಾಸರು. ಅಂಥ ಮಹಾಭಾರತವನ್ನ ಓದಿ ಉದ್ಧಾರ ಆಗಿದ್ದು ಒಬ್ಬ ಕುರುಬ, ಅವನ ಕತೆ ಇದೆ ಇಲ್ಲಿ, ಆಯ್ತಾ? ಹಾಗಾಗಿ ಯಾವ ವ್ಯಕ್ತಿ ನನಗೆ ಮೋಕ್ಷ ಬೇಕು, ಭಗವಂತನ ಬಗ್ಗೆ ನಾನು ತಿಳ್ಕೋಬೇಕು, ಜ್ಞಾನ ಬೇಕು ಅಂತ ಯಾರೆಲ್ಲ ಇಷ್ಟಪಡ್ತಾರಲ್ಲ ಅವರೆಲ್ಲರೂ ಭಗವದ್ಗೀತೆನ ಕಲೀಬೋದು, ಮಹಾಭಾರತನ ಅರ್ಥ ಮಾಡ್ಕೋಬೋದು. ಹೇಗೆ ಅಂದ್ರೆ ಕುರಿ ಕಾಯ್ತಾ ಕಾಯ್ತಾನೆ ಅವನು ಶ್ರೀಹರಿನ ಆರಾಧನೆ ಮಾಡ್ದ. ಯಾರದು ಶ್ರೀಹರಿ? ನನ್ ಅದರ್ ದ್ಯಾನ್ ಶ್ರೀಕೃಷ್ಣ. ಅವನು ಏನನ್ ಕಾಯ್ತಾ ಇದ್ದ?
ದನ ಕಾಯ್ತಾ ಇದ್ದ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ. ಹಸು ಕಾಯ್ತಾ ಇದ್ದ ಕೃಷ್ಣ ಪರಮಾತ್ಮ. ಅವನು ಈ ಕುರಿ ಕಾಯುವಂತ ಕುರುಬನ್ಗೆ ಮೋಕ್ಷವನ್ನ ಕೊಡುವಂಥದ್ದು ಕೆಲಸ ಮಾಡಿದ್ದಾನೆ ಭಗವದ್ಗೀತೆ ಪ್ರಕಾರ. ಇನ್ನು ನೆಕ್ಸ್ಟ್ ಕ್ಯಾರೆಕ್ಟರ್ಗಳು ಯಾರು ಬರುತ್ತೆ? ದುರ್ದಮ ಆ್ಯಂಡ್ ದುರಾದರ್ಶೆ. ಇವರಿಬ್ರು ಹೆಸರು ಹೇಳೋದೇ ಬೇಕಾಗಿಲ್ಲ ಅಲ್ವಾ? ತುಂಬಾ ಪಾಪ ಪಿಟಿಯಬಲ್ ಕಂಡೀಷನ್ ಇವರಿಬ್ರದ್ದು. ಎಂಥ ಟ್ರಾಜಿಡಿ ಅಲ್ವಾ ಇವ್ರದ್ದು. ದಾನ ಕೊಡ್ ತಗೊಂತಾನೇ ಇರ್ತಾನೆ, ಕೊಡ್ತಾ ಇರಲ್ಲ. ಆ ರೀತಿ ಮಾಡಿದ್ರೆ ಏನಾಗುತ್ತೆ? ಇನ್ನೊಬ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ದಂಗಲ್ವಾ ಅವನು. ಆ ಎಕ್ಸ್ಪ್ಲಾಯ್ಟ್ ಮಾಡಿದ್ದಕ್ಕೆ ಅವನಿಗೆ ಏನಾಯ್ತು? ಬೇಡ ಆಗಿ ಹುಟ್ಟದ ಅವನು. ಬೇಡ ಅಂದ್ರೆ ಏನು? ಹಂಟರ್. ಹಂಟರ್ ಏನ್ ಮಾಡ್ತಾನೆ? ಅವ್ನು ಎಲ್ಲಾರನ್ನೂ ಎಕ್ಸ್ಪ್ಲಾಯ್ಟ್ ಮಾಡೋದೇ ಅಲ್ವಾ? ಪಾಪ ಪ್ರಾಣಿಗಳನ್ನೆಲ್ಲ ಕೊಲ್ಲೋದು, ಪ್ರಾಣಿಗಳನ್ನೆಲ್ಲ ತಿನ್ನೋದು, ಇಂಥ ಕೆಲಸ ಮಾಡಬಾರ್ದು ಮಾಡ್ಕೊಂಡಿರ್ತಾನಲ್ಲ. ಅದಕ್ಕೋಸ್ಕರ ಅವನಿಗೇನಾಯ್ತು? ಕೊನೆಗೆ ಹುಲಿ ಜನ್ಮ ಅನ್ನುವಂಥದ್ದು ಬಂತು. ಯಾವ ಜನ್ಮನೂ ಅವನಿಗೆ ಪಾಪ ಸರಿಯಾಗಿರೋದು ಸಿಕ್ಕಿಲ್ಲ. ಇಲ್ಲಿ ದುರಾಚಾರಿಗಳು ವಂಶದಲ್ಲಿ ಹುಟ್ಟದ, ಅದಾದ್ಮೇಲೆ ಬೇಡ ಆದ, ಅದಾದ್ಮೇಲೆ ಹುಲಿ ಆದ. ಸಾಲದಕ್ಕೆ ಬೇಡ ಆಗಿದ್ದಾಗ ಕಾಯಿಲೆ ಅಲ್ವಾ, ಸಿಕ್ಕಾಪಟ್ಟೆ ಕಾಯಿಲೆ ಇತ್ತು. ಅದೇ ತರ ಈ ದುರಾದರ್ಶೆ ಅವಳು ಇನ್ನೇನ್ ಮತ್ತೆ, ಅವಳು ಅಷ್ಟು ಪಿಶಾಚಿ ಆಗ್ತಾಳೆ, ಅದಾದ್ಮೇಲೆ ಮೇಕೆ ಆಗುತ್ತೆ. ಯಾವುದು ಒಳ್ಳೆ ಜನ್ಮ ಸಿಗ್ಲಿಲ್ಲ ಇವರಿಬ್ರಿಗೆ. ಆಮೇಲೆ ಇವ್ರು ಈ ರೀತಿ ಆದ್ರೆ ಇನ್ನು ನೆಕ್ಸ್ಟ್ ಕ್ಯಾರೆಕ್ಟರ್ ಬರೋದು ಯಾವುದು? ಸುಕರ್ಮ. ಸುಕರ್ಮ ಹೆಸರೇ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ಅಲ್ಲ, ಸುಕರ್ಮ, ಒಳ್ಳೆಯ ಕರ್ಮ ಮಾಡುವಂಥವನು. ಅಟ್ಲೀಸ್ಟು ಊರಲ್ಲಿ ಏನಾದ್ರೂ ದೇವಸ್ಥಾನದಲ್ಲಿ ಪುರೋಹಿತ ಆಗಿದ್ರೆ ಆರತಿ ತಟ್ಟೆಗೆ ದುಡ್ಡು ಬರ್ತಾ ಇತ್ತು, ಹುಂಡಿಲಿ ದುಡ್ಡು ಹಾಕ್ತಾ ಇದ್ರು. ನೋಡಕ್ ಬರೋ ಜನಗಳು ಹಣ್ಣು ಹಂಪ್ಲು ಇವನೇನು ಹೋಗಿ ಹುಡ್ಕೊಂಬರೋದು ಬೇಕಾಗಿರ್ಲಿಲ್ಲ. ಹಣ್ಣನ್ನೆಲ್ಲ, ಹಣ್ಣು ಹೂವ ಎಲ್ಲ ಅವರೇ ತಗೊಂಬಂದ್ಬಿಡ್ತಾ ಇದ್ರು ಅಲ್ವಾ ಬಂದವರು ದೇವಸ್ಥಾನಕ್ಕೆ ಭಕ್ತರು. ಆದ್ರೆ ಇಲ್ಲಿ ಯಾರು ಇಲ್ಲ ದೇವಸ್ಥಾನಕ್ಕೆ, ಕಾಡಲ್ಲಿರೋ ದೇವಸ್ಥಾನ ಅಲ್ವಾ ಇದು. ಇವನೊಬ್ನೇ ಹೂವ ತರಬೇಕು, ಇವನೊಬ್ನೇ ಹಣ್ಣುಗಳನ್ನ ಹುಡ್ಕೊಂಬರ್ಬೇಕು, ಇವನೊಬ್ನೇ ನದಿಗೆ ಹೋಗಿ ನೀರ್ ತಗೊಂಬಂದು ಅಭಿಷೇಕ ಮಾಡಬೇಕು. ಯಾರು ಪಾಪ ದುಡ್ಡು ಹಾಕೋರೇ ಇಲ್ಲ ಇವನ್ಗೆ. ಎಷ್ಟು ಚೆನ್ನಾಗಿ ಶ್ರದ್ಧೆಯಿಂದ ಶಿವನ್ ಪೂಜೆ ಮಾಡ್ತಾ ಇದ್ದ ಅಲ್ಲ, ಯಾವುದೇ ಕರ್ಮದ ಅಪೇಕ್ಷೆ ಇಲ್ಲದ ಹಾಗೆ ಅವನು ಫಲಾನೇ ಬೇಡ ನನಗೆ, ಬರೀ ಕರ್ಮ ಮಾಡ್ತೀನಿ ಅಷ್ಟೇನೆ. ಅದಕ್ಕೆ ಹೇಳೋದು ಎರಡನೇ ಇದ್ರಲ್ಲಿ ಬರುತ್ತಲ್ಲ, ಕರ್ಮಣ್ಯೇವ ಅಧಿಕಾರಸ್ಥೆ ಮಾ ಫಲೇಶು ಕದಾಚನ. ಅಂದ್ರೆ ಕರ್ಮದ ಮೇಲೆ ಮಾತ್ರ ಅಧಿಕಾರ ಇರೋದು, ಫಲ ಅದು ಬೇಕು ಇದು ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ ನೀನು ಅಂತಾನೆ ಕೃಷ್ಣ. ಅದೇ ತರ ಇಲ್ಲಿ ಸುಕರ್ಮ ಏನ್ ಮಾಡ್ತಾನೆ, ಬರೀ ಅವನ ಪಾಲಿಗೆ ಏನ್ ಬಂತು ಕರ್ಮ, ಶಿವಂದು ಪೂಜೆ ಚೆನ್ನಾಗಿ ಮಾಡಬೇಕು ಅಷ್ಟು ಮಾತ್ರ ಮಾಡ್ತಾ ಇದ್ದ ಹೊರತು ಬೇರೆ ಏನೂ ಆಸೆ ಇಟ್ಕೊಂಡಿರ್ಲಿಲ್ಲ. ಆದ್ರೆ ಒಂದು ಆಸೆ ಇತ್ತು, ಏನದು? ದೇವ್ರ ಮೇಲೆ, ಭಗವಂತನ ಮೇಲೆ ಒಳ್ಳೆ ಜ್ಞಾನ ಬೇಕು ಅಂತ. ಅದಕ್ಕೋಸ್ಕರ ಯಾರಾದ್ರೂ ಅಲ್ಲಿ ಯಾರು ಬಂದ್ರು? ತಪಸ್ವಿಗಳು ಬಂದ್ರು. ತಪಸ್ವಿಗಳು ಬಂದು ಭಗವಂತನಿಗೆ ಯಾವ ರೀತಿ ಭಗವಂತನ ಜ್ಞಾನ ಪಡ್ಕೋಬೇಕು ಅಂತ. ಇವನು ಎಷ್ಟು ಚೆನ್ನಾಗಿ ಇವನಿಗೆ ತಾರತಮ್ಯ ಗೊತ್ತಿದೆ. ಶಿವನ ಹತ್ರ he did not say Shiva supreme ಅಂತ. ಶಿವನ್ ಹತ್ರ ಏನ್ ಕೇಳ್ತಾ ಇದ್ದ? ಶ್ರೀಹರಿ ಬಗ್ಗೆ ಒಳ್ಳೆ ಜ್ಞಾನ ಕೊಡು ಅಂತ ಕೇಳ್ತಾ ಇದ್ದ. ತಾರತಮ್ಯದ ಪ್ರಕಾರವಾಗಿ ಅವನೇನ್ ಮಾಡಿದಾನೆ? ಆರಾಧನೆ ಮಾಡಿದಾನೆ. ಹಾಗಾದ್ರೆ ನಾವೇನ್ ತಿಳ್ಕೊಬೋದು? ಯಾರೋ ಒಬ್ರು ಅವತ್ತು ಬಂದ್ರಲ್ಲ ತಪಸ್ವಿಗಳು, ಬಂದ್ಬಿಟ್ಟು ಗೀತೆ ಎರಡನೇ ಅಧ್ಯಾಯ ಬಂಡೆ ಮೇಲೆ ಬರೆದು ಅದೃಶ್ಯರಾಗ್ಬಿಟ್ರಂತಲ್ಲ, ಮಾಯಾ ಆದ್ರಲ್ಲ.
He is none other than ರುದ್ರದೇವರು himself. ಯಾಕೆ ಇಷ್ಟು ಚೆನ್ನಾಗಿ ಪೂಜೆ ಮಾಡಿದಾರಲ್ಲ ಅವರು, ಫಲ ಕೊಡ್ಬೇಕಲ್ವಾ ಶಿಷ್ಯಂಗೆ? ಏನಂತ ಫಲ ಕೊಡಬೇಕು? ಗೀತೆ ಮೋಕ್ಷನೇ ಕೊಡ್ಬೇಕಲ್ವಾ? ಅದಕ್ಕೆ ಗೀತೆ ಎರಡನೇ ಅಧ್ಯಾಯವನ್ನ ಬರೆದ್ರು. ಇನ್ನು ಕಪಿ ಕತೆ ಅಲ್ವಾ ಹೇಳಿದ್ದು, ಕಪಿ ಅಲ್ವಾ ಕತೆ ಹೇಳಿದ್ದು, ಅಲ್ಲಿ ಮರದ ಮೇಲೆ ಕೂತಿದ್ದು. ಅದೇ ತರ ಇಲ್ಲಿ ಅರ್ಜುನನ ಹತ್ರನೂ ಕಪಿ ಇದ್ದಿತ್ತು. ಯಾವ್ದದು? ಕಪಿಧ್ವಜ. ಅರ್ಜುನನ ಬಾವುಟದ ಮೇಲೆ ಯಾವ್ದಿದ್ದು? ಕಪಿನೇ ಇದ್ದಿದ್ದು. ಹಾಗಾಗಿ ನಮಗೆ ಈ ಗೀತೆ ಜ್ಞಾನ ಎಲ್ಲ ಯಾರು ಕೊಡ್ತಾ ಇದ್ದಾರೆ? ಶ್ರೀಮದಾಚಾರ್ಯರು. ಅವ್ರು ಯಾರು? ಹನುಮಂತಾನೇ ಶ್ರೀಮದಾಚಾರ್ಯರು ಅಲ್ವಾ? ಹಾಗಾಗಿ ನಾವು ಗೀತೆ ಏನಾದರೂ ಸರಿಯಾಗಿ ತಿಳ್ಕೊತಾ ಇದ್ದೀವಿ ಅಂದರೆ, ಆಗಲೇ ನಾನು ಹೇಳಿದೆ ಯಾವ್ಯಾವುದೋ ರೀತಿ ಗೀತೆಯನ್ನು ತಿಳ್ಕೊಳಕ್ ಆಗೋದಿಲ್ಲ ಅಂತ. ಪರಮಗುಹ್ಯತಮ ಅಲ್ವಾ ಅದು, ಮೋಸ್ಟ್ ಕಾನ್ಫಿಡೆನ್ಷಿಯಲ್. ಅದನ್ನ ಸರಿಯಾಗಿರೋ ಆಚಾರ್ಯರಿಂದಾನೇ ತಿಳ್ಕೋಬೇಕು. ಗೀತಾ ಭಾಷ್ಯ, ಗೀತಾ ತಾತ್ಪರ್ಯ ಎಲ್ಲ ಬರೆದು ನಮ್ಗೆ ಅನುಕೂಲ ಮಾಡಿಕೊಟ್ಟಿರುವಂಥವ್ರು ಯಾರು? ಶ್ರೀಮದಾಚಾರ್ಯರು. ಅದಕ್ಕೋಸ್ಕರ ಶ್ರೀ ಮಧ್ವಾಚಾರ್ಯರು ಯಾವ ರೀತಿ ಗೀತೆನ ಹೇಳ್ಕೊಟ್ಟಿದ್ದಾರೆ ಆ ರೀತಿ ನಾವು ಕಲಿತಾ ಹೋದ್ರೆ ಹೇಗೆ ಇಲ್ಲಿರೋ ಜೀವಿಗಳು ಗಿಣಿಗೆ ಮೋಕ್ಷ ಸಿಕ್ಕತ್ತೆ, ವೇಶ್ಯೆಗೆ ಮೋಕ್ಷ ಸಿಕ್ಕತ್ತೆ, ಆ ಸುಶರ್ಮ ಅವನು ಪಾಪ ಎತ್ತಾಗಿ ಹುಟ್ಟಿ ಎಷ್ಟೆಲ್ಲ ಪಾಡ್ಪಟ್ಟ, ಅನು ಅವನಿಗೆ ಹೇಗೆ ಮೋಕ್ಷ ಸಿಕ್ತು, ಆ ರೀತಿ ಕುರಿ ಕಾಯೋನ್ಗೆ ಮತ್ತೆ ಪ್ರಾಣಿಗಳಿಗೆ, ಕುರಿ ಹುಲಿ ಇವಕ್ಕೆ ಅವ್ರಿಗೆಲ್ಲ ದೇವಶರ್ಮ ಇವರೆಲ್ಲರಿಗೂ ಹೇಗೆ ಮೋಕ್ಷ ಸಿಕ್ತು ಸುಕರ್ಮಂಗೆಲ್ಲ, ಅದೇ ಥರ ನಾವು ಶ್ರೀಮದಾಚಾರ್ಯರ ಪರಂಪರೆನ ನಾವು ಫಾಲೋ ಮಾಡ್ಕೊಂಡು ಬಂದರೆ, ಅವ್ರು ಹೇಳಿದ್ದ ದಾರೀಲಿ ನಡೆದ್ರೆ, ಅವ್ರು ಹೇಳೋ ರೀತಿ ನಾವು ಅರ್ಥ ಮಾಡ್ಕೊಂಡ್ವಿ ಅಂತಂದರೆ ಒಂದಲ್ಲ ಒಂದು ದಿನ ನಮಗೂ ಕೂಡ ಭಗವಂತ ಅನುಗ್ರಹ ಮಾಡ್ತಾನೆ ಅನ್ನುವಂಥದ್ದು ನಾವು ಎರಡನೇ ಅಧ್ಯಾಯದ ಭಗವದ್ಗೀತೆ ಮಹಾತ್ಮ್ಯದಲ್ಲಿ ತಿಳ್ಕೊಂಡ್ವಿ. ನಾಳೆಯಿಂದ ಭಗವದ್ಗೀತೆ ಎರಡನೇ ಅಧ್ಯಾಯನ ನೋಡ್ತಾ ಹೋಗೋಣ. ಅಲ್ಲಿ ಮಾಡ್ತಾ ಹೋದಾಗ ಏನಾಗಬೇಕು, ಇವರೆಲ್ಲ ನಮಗೆ ಜ್ಞಾಪಕಕ್ಕೆ ಬರಬೇಕು. ಎಲ್ಲೆಲ್ಲಿ ನಾವು ಕೋರಿಲೇಟ್ ಮಾಡೋದು, ದೇವಶರ್ಮ ಎಲ್ಲಿ ಬರ್ತಾನೆ, ಮಿತ್ರವಾನ್ ಎಲ್ಲಿ ಬರ್ತಾನೆ, ಕಪಿ ಎಲ್ಲಿ ಬರುತ್ತೆ, ದುರಾದರ್ಶೆ ದುರ್ದಮ ಇವರೆಲ್ಲ ಎಲ್ಲಿ ಬರ್ತಾರೆ, ಸುಕರ್ಮನ್ ಕ್ಯಾರೆಕ್ಟರ್ ಹೇಗೆ ಬರುತ್ತೆ ಭಗವದ್ಗೀತೆ ಎರಡನೇ ಅಧ್ಯಾಯದಲ್ಲಿ ಅನ್ನೋದನ್ನ ನಾವು ಶ್ಲೋಕಗಳು ಹೇಳ್ತಾ ಇದ್ದಂಗೆ ತಿಳ್ಕೊತಾ ಇರಬೇಕು. ಓ, ಈ ಕ್ಯಾರೆಕ್ಟ್ರು ಮೊನ್ನೆ ನಾನು ಯೋಚನೆ ಮಾಡಿದ್ನಲ್ಲ, ಕತೆ ಕೇಳಿದ್ನಲ್ಲ, ಅವರೇ ಅಲ್ವಾ ಇಲ್ಲಿ ಈ ಥರ ಇದಾರಲ್ವಾ ಅವರು ಅಂತ ನಾವು ಅನಲೈಸ್ ಮಾಡ್ತಾ ಹೋಗ್ತಾ ಇದ್ದಾಗ ಏನಾಗತ್ತೆ, ನಮಗೆ ಗೀತೆ ಸರಿಯಾಗಿ ಅರ್ಥ ಆಗುತ್ತೆ. ಇದನ್ನ ಹೇಳೋದಕ್ಕೆ ಅಂತಾನೆ ಈ ಕತೆಗಳೆಲ್ಲ ಹೊರಟಿರುವಂಥದ್ದು. ಆ ರೀತಿ ನಾವು ಅರ್ಥ ಮಾಡ್ಕೊಳ್ಳೋಣ, ಭಗವಂತ ಹಾಗೆ ಅನುಗ್ರಹ ಮಾಡಲಿ ನಮ್ಮ ಮೇಲೆ ಜ್ಞಾನಿಗಳು ಅಂತೆಲ್ಲ ಹೇಳ್ತಾ ಇವತ್ತಿನ ಸಂಚಿಕೆ ಇಲ್ಲಿ ಮುಗಿಸೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.